ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ.
Welcome back to Bhagya creation.
Welcome back to Bhagya creation. ಯಾರ್ಯಾರು ನಮ್ಮ ಚಾನಲ್ ನೋಡ್ತಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಯಾರ್ಯಾರಾಗೆ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ.
ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಾನಿವತ್ತು ಮೂಲಂಗಿ ಸಬ್ಸಿಗೆ ಸೊಪ್ಪು ತೊಗೊಂಡಿದ್ದೀನಿ.
ನಾನಿವತ್ತು molangi sambar ಮತ್ತು ಸಬ್ಸಿಗೆ ಸೊಪ್ಪು ಹಾಕಿ ಮಾಡ್ತಾಯಿದ್ದೀನಿ.
ಮೂಲಂಗಿ ತುಂಬಾ ಒಳ್ಳೆಯದು.
ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ತುಂಬ ರುಚಿಯಾಗೂ ಇರುತ್ತೆ ಈ ರೀತಿ ಮಾಡೋದ್ರಿಂದ.
ಹಾಗಾಗಿ ಇಲ್ಲಿ ಒಂದು ಬೌಲಷ್ಟು ಮೂಲಂಗಿ ಮತ್ತು ಒಂದು ಬೌಲು, ಒಂದು ಚಿಕ್ಕ ಬೌಲಲ್ಲಿ ತೊಗರಿಬೇಳೆ ಮತ್ತು ಇಲ್ಲಿ ಸಾಂಬಾರು ಪುಡಿ.
ಅದಕ್ಕೆ ನಾನು ಇಲ್ಲಿ ಒಂದು ಬೌಲಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ.
ನಾನು ಸಾಂಬಾರು ಪುಡಿ ಮಾಡಿರೋದನ್ನ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಅದರಲ್ಲಿದೆ.
ಅದಕ್ಕೆ ಸಾಂಬಾರು ಪುಡಿ ಮತ್ತು ಈರುಳ್ಳಿ, ಟೊಮೊಟೊ, ಮೂಲಂಗಿ ಮತ್ತು ಸ್ವಲ್ಪ ತೆಂಗಿನ ತುರಿ ಮತ್ತು ಸಬ್ಸಿಗೆ ಸೊಪ್ಪು.
ಅದೇ ಪುಡಿ ಇದು ತುಂಬಾ ಚೆನ್ನಾಗಾಗುತ್ತೆ. ಇನ್ಯಾವುದೇ ಇಂಗ್ರೀಡಿಯೆಂಟ್ಸು ಬೇಡ. ಮತ್ತು ಸ್ವಲ್ಪ ತೆಂಗಿನ ತುರಿ ಮತ್ತು ಒಂದು ದಪ್ಪ ಈರುಳ್ಳಿ, ಒಂದು ಎರಡು tomato ಮತ್ತು ಸಬ್ಸಿಗೆ ಸೊಪ್ಪು ತೊಗೊಂಡಿದ್ದೀನಿ ಒಂದು ಬೌಲಷ್ಟು.
molangi ಸಾಂಬಾರಿಗೆ ಸಬ್ಸಿಗೆ ಸೊಪ್ಪು ಹಾಕಿ ಮಾಡೋದ್ರಿಂದ ತುಂಬಾ ರುಚಿಯಾಗಿರುತ್ತೆ, ಸಖತ್ತು ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ.
ಒಂದು ಕುಕ್ಕರ್ಗೆ ನಾವು ಬೌಲು ಬೇಳೆ ಹಾಕ್ಕೊಳ್ಳೋಣ.
ಇವಾಗ ನಾನು ಮೊದಲಿಗೆ ಒಂದು ಕುಕ್ಕರ್ ತೊಗೊಂಡು ಅದಕ್ಕೆ ಬೇಳೆನ ಹಾಕೋತಾ ಇದ್ದೀನಿ.
ನೀವು ಯಾವುದೇ ರೀತಿ ಇದನ್ನು ವಾಶ್ ಮಾಡ್ಕೊಳ್ಳೋಣ.
ಬೇಳೆನ ಒಂದೆರಡು ಸಲ ಚೆನ್ನಾಗಿ ವಾಶ್ ಮಾಡಿ ಎತ್ತಿಕ್ಕೊಂಡಿದ್ದೀನಿ.
ನೋಡಿ, ಇವಾಗ ಇದನ್ನು ನಾನು ವಾಶ್ ಮಾಡಿ ಇಟ್ಟಿದ್ದೀನಿ. ಇವಾಗ ಇದಕ್ಕೆ ನಾನು ಒಂದು ಎರಡು ಗ್ಲಾಸಷ್ಟು ನೀರು ಹಾಕ್ಕೊತಾ ಇದ್ದೀನಿ.
ಈಗ ಇದಕ್ಕೆ ನಾನಿಲ್ಲಿ ಒಂದು ಎರಡು ಗ್ಲಾಸಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಸಪ್ರೇಟಾಗಿ ಬೇಳೆನ ಬೇಯಿಸ್ತಾ ಇದ್ದೀನಿ.
ಏಕೆಂದರೆ ಬೌಲ್ ಬೇಳೆ ಚೆನ್ನಾಗಿ ಬೇಯಬೇಕು.
ಅಂದರೆ ಕೆಲವು ಬೇಳೆಗಳು ತರಕಾರಿ ಜೊತೇಲಿ ಹಾಕಿದ್ರೆ ಬೇಯುತ್ತೆ, ಕೆಲವು ಬೇಯಲ್ಲ.
ಮತ್ತು ಸಾಂಬಾರು ತುಂಬಾ ಬೇಳೆ ಕಟ್ಟಿದ್ರೇ ತುಂಬಾ ಚೆನ್ನಾಗಿರೋದು.
ಅಂದರೆ ಸ್ವಲ್ಪ ದಪ್ಪ ಇರೋ ಅಂಥ ಬೇಳೆ ಆದರೆ ಸ್ವಲ್ಪ ಲೇಟು ಬೇಯೋದು.
ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳೋಣ. ಏಕೆಂದರೆ ಬೇಳೆ ಚೆನ್ನಾಗಿ ಬೇಯುವಂಥ ಈ ರೀತಿ ಅರಿಶಿನ ಪುಡಿ ಹಾಕ್ಕೋಬೇಕಾಗುತ್ತೆ.
ಈಗ ಈ ಬೇಳೆಗೆ ಸ್ವಲ್ಪ ಆಯಿಲು, ಮ ಅಡುಗೆ ಎಣ್ಣೆ ಮತ್ತು ಸ್ವಲ್ಪ ಅಡುಗೆ ಅರಶಿನ, ಇದೆರಡನ್ನೂ ಹಾಕಿದ್ರೆ ಬೇಗನೆ ಬೇಯುತ್ತೆ.
ಇವಾಗ ಕ್ಲೋಸ್ ಮಾಡಿಬಿಟ್ಟು
ಇವಾಗ ನೋಡಿ, ಅದನ್ನು ಹಾಕ್ಬಿಟ್ಟು ನಾನು ಲಿಡ್ಡನ್ನು ಕ್ಲೋಸ್ ಮಾಡಿ ಗ್ಯಾಸ್ ಹಚ್ಬಿಟ್ಟು ಇವಾಗ ಇದನ್ನು ಕುಕ್ಕರ್ನ ಇಡ್ತಾ ಇದ್ದೀನಿ.
ನೋಡಿ, ಗ್ಯಾಸ್ ಹಚ್ಚಿ ನಾನು ಈ ಕುಕ್ಕರ್ನ ಇಟ್ಕೊತಾ ಇದ್ದೀನಿ.
ಅಂದರೆ ಇದು ಒಂದು ಎರಡು ಮೂರು ವಿಷಲು ಹಾಕಿಸ್ಕೋಬೇಕು.
ಇದು ಒಂದು ಎರಡರಿಂದ ಮೂರು ವಿಷಲು, ಎರಡರಿಂದ ಮೂರು ವಿಷಲು ಚೆನ್ನಾಗಿ ಕೂಗಿಸ್.
ಏಕೆ ಅಂದರೆ ಬೇಳೆ ಚೆನ್ನಾಗಿ ಬೇಯಬೇಕು. ನಮಗೆ ಬೇಳೆ ಚೆನ್ನಾಗಿ ಬೆಂದರೆ ಟೇಸ್ಟು ಸಾಂಬಾರು ಸಖತ್ತು ಚೆನ್ನಾಗಿ ಬರುತ್ತೆ. ನಾವೆಲ್ಲ ಮಿಕ್ಸ್ ಮಾಡಿ ಹಾಕ್ಬಿಟ್ರೆ ಬೇಳೆ ಕೆಲವೊಂದು ಬೇಯಲ್ಲ, ಆವಾಗ ನಮಗೆ ಸಾಂಬಾರು ಬೇಳೆ ಬೇಯ್ದಲ್ಲೇ ಟೇಸ್ಟ್ ಬರಲ್ಲ. ಇವಾಗ ನಾನು ಬೇಳೆ ಬೇಯಿಸಿ ಕುಕ್ಕರ್ ವಿಷಲ್ ಹೋಗಲಿ ಅಂತ ಅಷ್ಟರೊಳಗೆ ನಾನು ಇಲ್ಲಿ ಒಂದು ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಒಂದು ದಪ್ಪ ಈರುಳ್ಳಿ ಮತ್ತು ಎರಡು ಟೊಮೊಟೊ ಮತ್ತು ಸ್ವಲ್ಪ ತೆಂಗಿನ ತುರಿ ಹಾಕ್ಕೊತಾ ಇದ್ದೀನಿ. ನಾನು ಇಷ್ಟೂ ಹಾಕ್ತಾಯಿಲ್ಲ, ಒಂದು ಅರ್ಧ ಹೋಳು ತುರಿದಿದ್ದೆ. ಬೇಡ ಅಂದರೆ ಬೇಳೆ ಚೆನ್ನಾಗಿ ಬೆಂದ್ಬಿಟ್ರೆ ನಮಗೆ ಸಾರು ತುಂಬಾ ಗಟ್ಟಿ ಬಂದುಬಿಡುತ್ತೆ. ಕೆಲವ್ರಿಗೆ ತುಂಬ ಗಟ್ಟಿ ಇದ್ದರೂ ಇಷ್ಟ ಆಗಲ್ಲ, ತುಂಬ ತೆಳುವಿದ್ರೂ ಇಷ್ಟ ಆಗಲ್ಲ. ಹಾಗಾಗಿ ಒಂದು ಮೀಡಿಯಮಲ್ಲಿ ಇರಲಿ ಅಂತ. ಈಗ ಸಾಂಬಾರು ಪುಡಿ, ನಂದು ಹಳೆ ವಿಡಿಯೋದಲ್ಲಿ ನಾನು ಸಾಂಬಾರು ಪುಡಿ ಹೇಗೆ ಮಾಡೋದು ಅಂತ ನಾನು ತೋರಿಸಿದ್ದೀನಿ. ಅದೇ ಪುಡಿನ ನಾನು ಹಾಕಿ ಮಾಡ್ತಾಯಿರೋದು. ತುಂಬಾ ರುಚಿಯಾಗಿರುತ್ತೆ, ಟೇಸ್ಟು ಡಿಫ್ರೆಂಟಾಗಿರುತ್ತೆ. ನೋಡಿ ಬೇಕಾದ್ರೆ ಒಂದು ಸಲ ಟ್ರೈ ಮಾಡಿ. ಈಗ ಅಷ್ಟೇ, ಅಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸಿ ಮಾಡ್ಕೋಬೇಕು. ಇವಾಗ ಇದನ್ನು ನುಣ್ಣಗೆ ರುಬ್ಬಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಬೇಳೆ ಬೇಯೋಕ್ಕಿಟ್ಟಿದ್ನಲ್ಲ, ಅದ್ರ ವಿಷಲ್ ಹೋಗಿದೆ. ಇವಾಗ ನೋಡೋಣ ಯಾವ ರೀತಿ ಬೆಂದಿದೆ ಅಂತ. ನೋಡಿ, ಈ ರೀತಿ ಬೆಂದಿದೆ.
ಹಿಂಗೆ ಬೇಯಬೇಕು. ಇನ್ನೂ ಚೆನ್ನಾಗಿ ಬೆಂದ್ರೂ ತುಂಬಾ ಒಳ್ಳೆಯದು. ಮತ್ತು ನಾನು ಇವಾಗ ಮಸಾಲೆ ಎಲ್ಲ ಹಾಕ್ತೀನಲ್ವ, ಅವಾಗ ಇನ್ನೂ ಬೇಯುತ್ತೆ, ಅದು ಹದ ಕರೆಕ್ಟಾಗುತ್ತೆ. ಹಾಗಾಗಿ ನಾನು ಇಷ್ಟಕ್ಕೆ ಎತ್ಕೊಂಡಿದ್ದೀನಿ. ಇವಾಗ ನೋಡಿ, ಸೌಟಲ್ಲೇ ಹಾಗೇ ಸ್ಮ್ಯಾಶ್ ಮಾಡ್ಕೊಳ್ಳಿ. ಅಂದರೆ ಬೇಳೆ ಎಷ್ಟು ಚೆನ್ನಾಗಿ ಬೇಯುತ್ತೋ ಸಾಂಬಾರು ಅಷ್ಟೇ ಗಟ್ಟಿನೂ ಬರುತ್ತೆ ಮತ್ತು ಟೇಸ್ಟು ಸಖತ್ತಾಗಿರುತ್ತೆ. ಇವಾಗ ನಾನಿಲ್ಲಿ ಒಂದು ನಾಲ್ಕರಿಂದ ಐದು ಅಂದರೆ ಒಂದು ಕಾಲು ಕೆ ಜಿ ಮೇಲೆ ನಾನು ಮೂಲಂಗಿ ತೊಗೊಂಡಿದ್ದೀನಿ. ಅದನ್ನು ವಾಶ್ ಮಾಡಿ ಮೇಲ್ಗಡೆ ಸಿಪ್ಪೆ ಎಲ್ಲ ಎರೆದು ಮತ್ತೆ ವಾಶ್ ಮಾಡಿ ನಾನು ಎತ್ತಿಟ್ಕೊಂಡಿದ್ದೀನಿ. ಕಟ್ ಮಾಡಿ ಸ್ಲೈಸಿಯಾಗಿ ತೆಳ್ಳಗೆ ಕಟ್ ಮಾಡಬೇಕು ನಾವು ಮೂಲಂಗಿನ. ಆವಾಗ ನಮಗೆ ಉಪ್ಪು ಖಾರ ಚೆನ್ನಾಗೂ ಹಿಡಿಯುತ್ತೆ, ಚೆನ್ನಾಗಿರುತ್ತೆ. ಮತ್ತು ಮೇಯ್ನು ಸಬ್ಸಿಗೆ ಸೊಪ್ಪು ಅಂದರೆ ಬಾಣಿತನ ಮಾಡೋರಿಗೆಲ್ಲ ಹೆಣ್ಮಕ್ಳಿಗೆ ಜಾಸ್ತಿ ಈ ರೀತಿ ಮಾಡಿಕೊಡ್ತಾರೆ. ಏಕೆಂದರೆ ಸಬ್ಸಿಗೆ ಸೊಪ್ಪು ಈಟು ಒಂದು, ಕೆಲವ್ರಿಗೆ ಮಕ್ಳಿಗೆ ಹಾಲಿಲ್ಲ ಅಂದರೆ ಹಾಲು ಬರುತ್ತೆ ಅನ್ನೋ ಕಾರಣಕ್ಕೂ ಈ ರೀತಿ ಸೊಪ್ಪು ಹಾಕಿ ಮಾಡಿಕೊಡ್ತಾರೆ. ತುಂಬಾ ಒಳ್ಳೆಯದು, ರುಚಿಯಾಗೂ ಇರುತ್ತೆ. ಇವಾಗ ಆ ಸೊಪ್ಪು ಹಾಕ್ಬಿಟ್ಟು ಅದನ್ನು ಅಷ್ಟೇ ನೀಟಾಗಿ ವಾಶ್ ಮಾಡಿ ನಾನು ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ದಪ್ಪ ದಪ್ಪ ಹಾಕ್ಬಾರ್ದು, ಸಣ್ಣಕ್ಕಿರಬೇಕು. ಅಂದರೆ ಅದು ಕೆಲವ್ರಿಗೆ ಈ ಸೊಪ್ಪು ಇಷ್ಟನೇ ಆಗಲ್ಲ, ಈ ರೀತಿ ಸಣ್ಣ ಕಟ್ ಮಾಡಿದ್ರೆ ಅಷ್ಟು ಗೊತ್ತಾಗಲ್ಲ. ಹಾಗಾಗಿ ಮತ್ತು ನಾನು ರುಬ್ಬಿಟ್ಟಿರೋ ಅಂಥ ಮಸಾಲಾನ ಎಲ್ಲ ಹಾಕ್ಬಿಟ್ಟು, ಅಂದರೆ ಸ್ವಲ್ಪ ಜಾರಲ್ಲಿ ಇದ್ದು ಇದ್ದಿದ್ದಕ್ಕೂ ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಹಾಕಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳೋಣ. ಅಂದರೆ ನಾವು ಮೂಲಂಗಿ ಬೇಳೆ ಬೇಯಿಸುವಾಗ ಬೇಳೆ ಬೇಯಿಸುವಾಗ ಹಾಕಿರ್ಲಿಲ್ವಲ್ಲ, ಹಾಗಾಗಿ ಈಗ ಮೂಲಂಗಿ ಇದಕ್ಕೆಲ್ಲ ಅಂದರೆ ಮುಂಚೆನೇ ಹಾಕಿದ್ರೂ ಉಪ್ಪು ಜಾಸ್ತಿ ಆಗಿಬಿಡುತ್ತೆ, ಹಾಗಾಗಿ ನಾನು ಹಾಕಿರಲಿಲ್ಲ. ಇವಾಗ ಮತ್ತೆ ಕೂಗಿಸ್ಬೇಕಲ್ವ, ಹಾಗಾಗಿ ಇವಾಗ ಹಾಕಿದ್ದೀನಿ. ನೋಡಿ, ಇಷ್ಟು ಗಟ್ಟಿ ಇದೆ. ಇವಾಗ ನಾನು ಬರೀ ಮಸಾಲೆ ಸ್ವಲ್ಪ ನೀರು ಹಾಕಿರೋದು, ಹಾಗಾಗಿ ಅಂದರೆ ಮೂಲಂಗಿ ಸ್ವಲ್ಪ ನೀರು ಬೇರೆ ಬಿಟ್ಬಿಡುತ್ತಲ್ವ, ಹಾಗಾಗಿ ನಾನು ಜಾಸ್ತಿ ಹಾಕಿಲ್ಲ, ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇವಾಗ ಲಿಡ್ಡನ್ನು ಕ್ಲೋಸ್ ಮಾಡೋಣ, ಯಾಕೆಂದರೆ ಉಪ್ಪೆಲ್ಲ ಹಾಕಿದ್ದೀವಲ್ಲ, ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟಿದ್ದೀವಿ. ಸೊಪ್ಪು, ಮೂಲಂಗಿ, ಉಪ್ಪು ಎಲ್ಲ ಹಾಕ್ಬಿಟ್ಟು, ಅಂದರೆ ಒಂದು ಎಷ್ಟು ನಿಮಗೆ ತೆಳುವು ಬೇಕು ಅಂದರೆ ಮೂಲಂಗಿ ನೀರು ಬಿಟ್ಕೊಳ್ಳೋದ್ರಿಂದ ಒಂದು ಮೀಡಿಯಮಲ್ಲಿ ಫಸ್ಟಿಗೆ ನೀರು ಹಾಕ್ಕೊಳ್ಳಿ. ಮತ್ತೆ ಬೇಕು ಅಂದರೆ ನೀವು ಇನ್ನೂ ಸ್ವಲ್ಪ ನೀರು ಹಾಕಿ ಕುದಿಸ್ಕೋಬೋದು. ಹಾಗಾಗಿ ಅದನ್ನು ಒಂದೇ ವಿಷಲ್ ನಾನು ಹಾಕ್ಸಿದ್ದು. ಮತ್ತು ಗ್ಯಾಸ್ ಹಚ್ಚಿ ನಾನು ಕುಕ್ಕರ್ನ ಇಟ್ಕೊಂಡು ಒಂದು ವಿಷಲ್ ಹಾಕ್ಸಿದ್ದು. ನೋಡಿ, ಇವಾಗ ನೀರಿನ ಅಂಶ ಎಲ್ಲ ಹೇಗೆ ಬಂದಿದೆ ನೋಡಿ. ಅಂದರೆ ಮೂಲಂಗಿ ನೀರು ಬಿಡೋದ್ರಿಂದ ಆ ರೀತಿ. ನಾನು ಆಗಲೇ ಜಾಸ್ತಿನೂ ನೀರು ಹಾಕಿರಲಿಲ್ಲ ನೋಡಿರಿ, ಕರೆಕ್ಟಾಗಿದೆ ಹದ. ಈ ರೀತಿ ಇರಬೇಕು. ಅಂದರೆ ಇವಾಗ ಬಿಸಿ ಇರೋದ್ರಿಂದ ಈ ರೀತಿ, ತಣ್ಣಗಾದರೆ ಇನ್ನೂ ಫುಲ್ ಗಟ್ಟಿಯಾಗಿ ಹೋಗ್ಬಿಡುತ್ತೆ. ಅಂದರೆ ಆಗ ಒನ್ ಟೈಮಿಗೆ ನೀವು ಮಾಡ್ಕೊಳ್ಳೋದಾದರೆ ಈ ರೀತಿ ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ಕೋಬೋದು. ಟೇಸ್ಟು ಸಖತ್ತು ಚೆನ್ನಾಗಿರುತ್ತೆ, ರುಚಿಯಾಗೂ ಇರುತ್ತೆ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಬಾಣಂತಿಯರಿಗೆಲ್ಲ ಇನ್ನೂ ಒಳ್ಳೆಯದು. ಈ ಚಳಿಗಾಲದಲ್ಲೆಲ್ಲ ನಿಜ ಹೇಳ್ಬೇಕು ಅಂದರೆ ಈ ರೀತಿ ಸಾಂಬಾರೆಲ್ಲ ಮಾಡಿಕೊಡೋದು ತುಂಬಾ ಒಳ್ಳೆಯದು ಆರೋಗ್ಯಕ್ಕೂ.
ಮೂಲಂಗಿ ತಿನ್ನೋಕ್ಕೆ ಕೆಲವ್ರಿಗೆ ಇಷ್ಟ ಆಗಲ್ಲ, ಬಟ್ ಈ ರೀತಿ ಮಾಡಿಕೊಡಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಈ ಮೂಲಂಗಿಲಿ ಪಲ್ಯ ಮಾಡೋದನ್ನು ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಬೇಕಾದ್ರೆ ನೋಡಿ. ನಿಮಗೆ ಸಾಂಬಾರು ಇಷ್ಟ ಆಗಿಲ್ಲ ಅಂದರೆ ಆ ಥರ ಪಲ್ಯ ಮಾಡಿಕೊಂಡು ತಿನ್ಬೋದು, ಗೊತ್ತೇ ಆಗಲ್ಲ ಮೂಲಂಗಿ ಪಲ್ಯ ಅಂತ. ಇವಾಗ ನೋಡಿ, ಸಾಂಬಾರನ್ನ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಒಗ್ಗರಣೆ ಕೊಡೋಣ. ಅದಕ್ಕೆ ಒಗ್ಗರಣೆ ಕೊಡಲಿಲ್ಲ ಅಂದರೆ ಅದು ಟೇಸ್ಟೇ ಬರಲ್ಲ. ಹಾಗಾಗಿ ಇಲ್ಲಿ ಸ್ವಲ್ಪ ಎಣ್ಣೆ ಮತ್ತು ತುಪ್ಪ ಎರಡನ್ನೂ ನಾನು ಹಾಕೋತಾ ಇದ್ದೀನಿ. ನೀವು ಬೇಕು ಅಂದರೆ ತುಪ್ಪದಲ್ಲೇ ಹಾಕೋಬೋದು, ತುಂಬ ಟೇಸ್ಟಿಯಾಗಿ ಬರುತ್ತೆ ಸಾಂಬಾರು. ಸ್ವಲ್ಪ ತುಪ್ಪ ಹಾಕಿದ್ರಂತೂ ಸಖತ್ತು ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಎಣ್ಣೆ ಕಾದ್ಮೇಲೆ ನಾವು ಸಾಸಿವೆನ ಹಾಕ್ಕೊಳ್ಳೋಣ. ಸಾಸಿವೆ ಚೆನ್ನಾಗಿ ಸಿಡಿಬೇಕು, ಆವಾಗಲೇ ನಮಗೆ ಒಗ್ಗರಣೆ ಘಮ ಆಗಲಿ ಟೇಸ್ಟ್ ಆಗಲಿ ಚೆನ್ನಾಗಿ ಬರೋದು. ಅದಕ್ಕೆ ಸ್ವಲ್ಪ ಕರಿಬೇವು, ಒಂದು ಅರ್ಧ ಈರುಳ್ಳಿನ ಹಾಕಿ ಒಗ್ಗರಣೆ ಮಾಡ್ತೀವಿ. ನೀವು ಬೇಕು ಅಂದರೆ ಟೊಮೊಟೊನೂ ಹಾಕ್ಕೋಬೋದು, ಮತ್ತು ಈರುಳ್ಳಿನೂ ಹಾಕ್ಕೋಬೋದು, ಇಲ್ಲ ಅಂದರೆ ಎರಡನ್ನೂ ಸ್ಕಿಪ್ ಮಾಡ್ಕೋಬೋದು, ಮಾಮೂಲಿ ಒಗ್ಗರಣೆ ಮಾಡ್ಕೋಬೋದು. ಇಲ್ಲಿ ನಾನು ಸ್ವಲ್ಪ ಅಂದರೆ ನಾವು ಬೇಳೆ ಸಾರು ಮಾಡ್ತಾ ಇರೋದ್ರಿಂದ ಈರುಳ್ಳಿ ಟೊಮೊಟೊ ಹಾಕಿದ್ರೇ ಚೆನ್ನಾಗಿರುತ್ತೆ, ಹಾಗಾಗಿ ನಾನು ಹಾಕೋತಾ ಇದ್ದೀನಿ. ಕೆಲವರು ಇಷ್ಟ ಆಗಲ್ಲ ಈರುಳ್ಳಿ ಟೊಮೊಟೊ ಎಲ್ಲ ಹಾಗಾಗೆ ಸಿಗೋದು ಇಷ್ಟ ಆಗಲ್ಲ, ರುಬ್ಬಿಟ್ಟು ಹಾಗೆ ಮಾಡಿರ್ತಾರಲ್ಲ ಹಾಗೆ ಮಾಡ್ತಾರೆ. ನಾನಿಲ್ಲಿ ಜಾಸ್ತಿ ರುಬ್ಬೋದಿಲ್ಲ ಸಾಂಬಾರಿಗೆಲ್ಲ, ಯಾವಾಗಲಾದರೂ ಒಂದು ಟೈಮ್ ಮಾತ್ರ ಈ ರೀತಿ ರುಬ್ಬಿ ಸಾಂಬಾರು ಮಾಡೋದು. ಇಲ್ಲಾಂದರೆ ನಾನು ಹಾಗೆ ಮಾಮೂಲಿ ಈರುಳ್ಳಿ ಟೊಮೊಟೊ ಎಲ್ಲ ಬೇಯಿಸಿ ಹಾಗೇ ಮಾಡಿಬಿಡ್ತೀನಿ, ಅದು ತುಂಬಾ ಚೆನ್ನಾಗಿರುತ್ತೆ. ತಿಳಿ ಸಾರು ಥರ ಮಧ್ಯಾಹ್ನ ಟೈಮು ರೈಸ್ ತಿನ್ನೋಕ್ಕಂತೂ ಸಖತ್ತು ಚೆನ್ನಾಗಿರುತ್ತೆ. ಒಂದು ಸಲ ಆ ಥರ ಸಾಂಬಾರು ಮಾಡೋದು ನಾನು ತೋರಿಸ್ಕೊಡ್ತೀನಿ. ಇವಾಗ ನೋಡಿ, ಆ ಒಗ್ಗರಣೆನ ಸಾಂಬಾರ್ಗೆ ಹಾಕಿ ಒಂದು ಕುದಿ ಕುದಿಸ್ಬಿಟ್ರಂತೂ ಸಖತ್ತು ಚೆನ್ನಾಗಿರುತ್ತೆ. ಟೇಸ್ಟ್ ಅಂತೂ ಅಮೇಝಿಂಗ್. ಮೂಲಂಗಿ ಸಾಂಬಾರು ಅಂತಲೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸಬ್ಸಿಗೆ ಸೊಪ್ಪೆಲ್ಲ ಹಾಕಿ ಮಾಡಿರೋದ್ರಿಂದ ತುಂಬ ರುಚಿಯಾಗಿದೆ. ಒಂದು ಸಲ ನೀವು ಮನೇಲಿ ಟ್ರೈ ಮಾಡಿ, ಆಮೇಲೆ ನೀವೇ ಇನ್ನೊಂದು ಸಲ ಮಾಡ್ಕೊತೀರ, ಅಷ್ಟು ಚೆನ್ನಾಗಿರುತ್ತೆ. ಮೇಯ್ನು ಬೇಳೆನ ಚೆನ್ನಾಗಿ ಬೇಯಿಸಿ ಮಾಡಿಕೊಂಡ್ರಂತೂ ನಿಮಗೆ ಅಷ್ಟು ಪರ್ಫೆಕ್ಟಾಗಿ ಸಾಂಬಾರು ಬರುತ್ತೆ. ಹೀಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.